ಅನಾಥನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ಎನಗಿಲ್ಲಿ. ದಿಕ್ಕಿಲ್ಲ, ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ, ಚಂದಿರನಿಲ್ಲದ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಅನಾಥನು ನಾನಿಲ್ಲಿ.
ದೇವರೇ, ಈ ಚಿರಾಗನ ಬಾಳಿನಲ್ಲಿ ಎಂಥ ಪರಿಸ್ಥಿತಿಯನ್ನ ತಂದಿಟ್ಟೆ ತಂದೆ. ಹಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರೇಯಸಿ ಸೂಳೆ ಸೂಳೆ. ಅಲ್ಲ, ಎಷ್ಟೋ ಜನ ಹೇಳಿದ್ರು, ನನ್ನ ತಲೆಯ ಮೇಲೆ ಹೊಡೆದು ಹೇಳಿದ್ರು, ಚಿರಾಗ್ ಯಾಕೆ ಅವಳನ್ನ ಪ್ರೀತಿ ಮಾಡ್ತಾ ಇದ್ದೀಯ? ನನ್ನ ಮನಸ್ಸು ಕೇಳಲಿಲ್ಲ, ಪ್ರೀತಿ ಮಾಡಿದೆ. ಅವಳೇ ನನ್ನ ಹೆಂಡತಿ, ಅವಳೇ ನನ್ನ ಭವಿಷ್ಯ, ಅವಳೇ ನನ್ನ ಜೀವನ. ಈಗ ನನ್ನ ಪರಿಸ್ಥಿತಿ ಎಲ್ಲಿಗೆ ಬಂತು, ಎಲ್ಲಿಗೆ ಬಂತು? ಇಲ್ಲ, ಇನ್ನು ಪರಿಸ್ಥಿತಿ ಚಿರಾಗ್, ನಿನ್ನ ಜೀವನ ಇವತ್ತಿಂದ ಸ್ಮಶಾನದಲ್ಲಿ. ಯಾಕೆ ಅಂದ್ರೆ ಒಂದಲ್ಲ ಒಂದ್ ದಿವ್ಸ, ಒಂದಲ್ಲ ಒಂದ್ ದಿವ್ಸ ನನ್ನ ಶ್ರೀನಿಧಿ ಹೆಣವಾಗಿ ಬರ್ತಾಳೆ ಸ್ಮಶಾನಕ್ಕೆ. ಬರ್ಬೇಕು, ಅವತ್ತಿನವರೆಗೆ ಕಾಯ್ತೇನೆ, ಆ ದಿನದವರೆಗೆ ಕಾಯ್ತೇನೆ. ಅವಳ ಚಿತೆಯ ಮೇಲೆ ಮಲಗಿ ಈ ಚಿರಾಗ್ ಪ್ರಾಣ ಬಿಡ್ತಾನೆ. ಯಾಕೆ ಗೊತ್ತಾ? ಅವಳನ್ನ ಪ್ರೀತಿಸೋದಕ್ಕಲ್ಲ, ಅವಳಿಂದ ನಾನು ಮೋಸ ಹೋದ್ನಲ್ಲ, ಅದಕ್ಕೆ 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 ನನ್ನ ವಾಸ ಇಲ್ಲೇ.
ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ, ಇಲ್ಲಿ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋಣೆ.
ಇಲ್ಲಿ ದಿನ ದಿನವೂ ಕಥೆಗಳಾಗಿ ಉಳಿಯೋ ತಮ್ಮ. ಮನುಷ್ಯನ ಆಸೆಗಳೇ ವ್ಯಥೆಗಳಾಗಿ ಉಳಿಯೋ ತಮ್ಮ. ವಿಧಿಯ ಆಟ ಹುಡುಗಾಟ, ಹೆತ್ತವರೆದೆಯಲ್ಲಿ ಬೆಂಕಿಯ ಊಟ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಗುವ ಅನಾಥನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ಎನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಗುವ ಅನಾಥನು ನಾನಿಲ್ಲಿ.
ಇಲ್ಲ ಇಲ್ಲ, ಏನಿದ್ರು ಆ ಶ್ರೀನಿಧಿ ಅಂತ್ಯವನ್ನೇ ಕಾಣ್ಬೇಕು. ಆ ಶ್ರೀನಿಧಿಯಲ್ಲಿ ಕೊನೆಗಾದ್ರೂ ಅವಳ ಜೊತೆಗಾದ್ರೂ ಅವಳ ಹೆಣದ ಜೊತೆಗಾದ್ರೂ ನಾನು ಒಂದಾಗ್ಲೇಬೇಕು.